ಗಿಡ ಅಚ್ಚುಗಾದವು, ಆಮೇಲೆ ಗರಿ ಉದ್ದ ಬಂದವು,
ಹಾ, ಅಂದ್ರೆ ಊಚ ಅಂದ್ರೆ ಮುಂಚೆ ಎಲ್ಲ ಬಹಳ ಮೊಟಗಳಿದೆ ಅಣ್ಣ.
ಒಂಬಳೆ ಚೆನ್ನಾಗಿ ಬರೋದು,
ಆಮೇಲೆ ಹಳ್ಳೇನಾರ ಡ್ರಾಪ್ ಅಂದ್ರೆ ನಾವು ನೋಡು ಹಾ ಅಣ್ಣ, ಮುಂಚೆ ಎಲ್ಲ ಅಂಡೊಡ್ಕ ಅದೆಲ್ಲ ಇತ್ತು.
ಎಲ್ಲ ಚೆನ್ನಾಗಾಯ್ತು. ಹಳ್ಳೂದ್ರದು ಕಡಿಮೆ ಆಗೈತೆ. ಆಮೇಲೆ ಹಣ್ಣೊಡ್ಕ ಅದು ಕಡಿಮೆ ಆಗೈತೆ, ಜಾಸ್ತಿ ಇತ್ತು.
ಓಕೆ ಓಕೆ ಈಗ ಅಂಡೊಡ್ಕ ಅದೇನು ಇಲ್ಲ ಅಣ್ಣ, ನೋಡ್ಬೋದು ಎಲ್ಲೂ.
ಇಲ್ಲ.
ಆಮೇಲೆ ಅಣ್ಣ ಭೂಮಿಯಲ್ಲಿ ಏನಾದ್ರು ಸ್ಮೂತ್ನೆಸ್ ಅದ ಆತ ಭೂಮಿ ಅಂದ್ರೆ ಈಗ ನೋಡ್ಬೋದು ನಾವು ಇಲ್ಲಿ
ಹ್ಞೂ, ಸ್ಮೂತ್ನೆಸ್ ಐತೆ. ಹ್ಞೂ,
ಇಲ್ಲಿ ಇಷ್ಟ ಅಂದ್ರೆ ತುಂಬಾ ಈಗ ನೀರೇ ಬಿಟ್ಟಿಲ್ಲ ಅಣ್ಣ ಈಗ, ಅಂದ್ರೆ ಮಳೆನೂ ಇಲ್ಲ ನೋಡ್ರಿ.
ನೀರೇ ಬಿಟ್ಟಿಲ್ಲ ಭಾಳ ದಿನ ಆಯ್ತು, ಮಳೆನೂ ಇಲ್ಲ.
ಬೇರ್ಗಳು ಮತ್ತೆ ಬಿಳಿ ಬೇರ್ಗಳ ಸಂಖ್ಯೆ ಅದೆಲ್ಲ ಈಗ ಹೆಚ್ಚಾಗ್ತೈತೆ
ಹಾಂ
ಅಣ್ಣ. ಇಷ್ಟು ಗಟ್ಟಿ ಇತ್ತಲ್ಲ ಮುಂಚೆ ನೀವು ಗೊಬ್ಬರ ಕೊಡೋದ್ಕಿಂತ ಮುಂಚೆ, ಅಂದ್ರೆ ಇದು ಅರೇಕಾ ಪವರ್ ಕೊಟ್ಮೇಲೆ ಈಗೆಲ್ಲ ಚೆನ್ನಾಗೈತೆ, ಸ್ಮೂತ್ ಐತೆ.
ಹ್ಞೂ ಹಾಂ ಗಟ್ಟಿ ಇತ್ತು. ಹ್ಞೂ, ಸ್ಮೂತ್ ಐತೆ.
ಈ ತರ ಬಿಳಿ ಬೇರ್ಗಳ ಸಂಖ್ಯೆ ಮುಂಚೆ ಎಲ್ಲ ಇರ್ಲಿಲ್ಲ, ಈಗೇನಾಯ್ತೆ ಹೆಚ್ಚು ಜಾಸ್ತಿ ಆಗಿದಾವೆ.
ಹ್ಞೂ, ಜಾಸ್ತಿ ಐತೆ.
ಟೋಟಲ್ ಅಣ್ಣ ಹೋದ ವರ್ಷ ಏನು ಫಸ್ಟ್ನೇ ಬೀಡಿ ಈಗಲೇ ಆಲ್ರೆಡಿ ಇದು ಇದು ಮೂರನೇ ಕೊಯ್ಲಿಗೆ ಈಗ ಸ್ಟಾರ್ಟ್ ಮಾಡ್ಬೇಕು ನೀವು.
ಸ್ಟಾರ್ಟ್ ಮಾಡೋಕೆ
ಹೋದ ವರ್ಷ ಫಸ್ಟ್ನೇ ಕೊಯ್ಲಲ್ಲಿ ಎಷ್ಟು ಅಡಿಕೆ ಕೊಯ್ದಿದ್ರಿ?
ಹೋದನೇ ವರ್ಷ ಒಂದು ಎಂಟು ಕೆ ಜಿ ಸಿಕ್ಕಿತ್ತು ಅಷ್ಟೇ.
ಸ್ಟಾರ್ಟಿಂಗ್ ಎಂಟು ಕೆ ಜಿ ಸಿಕ್ಕುತ್ತೆ ಅಣ್ಣ. ಈ ವರ್ಷ ಏನು ಚೇಂಜಸ್ ಆಯ್ತು ಹಂಗಾದ್ರೆ?
ಈ ವರ್ಷ ಒಂದು ಕ್ವಿಂಟಲ್ ಐದು ಕೆ ಜಿ ಸಿಕ್ಕೈತೆ.
ಒಂದು ಕ್ವಿಂಟಲ್ ಐದು ಕೆ ಜಿ ಅಂದ್ರೆ ಫಸ್ಟ್ನೇ ಬೀಡಲ್ಲೇ ನೀವು ಒಂದು ಕ್ವಿಂಟಲ್ ಐದು ಕೆ ಜಿ ಅಣ್ಣ.
ಫಸ್ಟ್ನೇ ಬೀಡು ಐದು ಕೆ ಜಿ.
ಎರಡನೇ ಬೀಡಲ್ಲಿ
ಎರಡನೇ ಬೀಡು ಹೋದನೇ ವರ್ಷ ಒಂದು ಮೂರು ಕ್ವಿಂಟಲ್ ಸಿಕ್ಕಿತ್ತು.
ಮೂರು ಕ್ವಿಂಟಲ್, ಓಕೆ, ಆರು ಕ್ವಿಂಟಲ್.
ಈ ಸರಿ ಆರು ಕ್ವಿಂಟಲ್ ಸಿಕ್ಕೈತೆ.
ಅಂದರೆ ಸ್ವಲ್ಪ ನಿಮಗೆ ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಹೆಚ್ಚು ಇಳುವರಿ, ಅಂದರೆ ಈ ವರ್ಷ ಟೆಂಪ್ರೇಚರು ಜಾಸ್ತಿ ಇತ್ತಣ್ಣ.
ಜಾಸ್ತಿ ಜಾಸ್ತಿ ಆಗೈತೆ, ಜಾಸ್ತಿ ಐತೆ, ಬಿಸಿಲು ಜಾಸ್ತಿ ಇತ್ತು, ಕೊಡಿಸಿದ್ವಿ.
ಆಮೇಲೆ ಸ್ಪ್ರೇನು ಕೊಡಿಸಿದ್ರಿ ಒಂದು ನಮ್ಮ ಗೋಲ್ಡನ್ ಸಾಯಿಲಲ್ಲೇ.
ಹ್ಞೂ,
ಆ ಸ್ಪ್ರೇ ಕೊಡ್ಸಿದ್ಮೇಲೆ ಅನುಕೂಲ ಆಯ್ತಣ್ಣ ನಿಮಗೆ?
ಅನುಕೂಲ ಐತೆ.
ಏನೇನು ಅನುಕೂಲ ಆಯ್ತಣ್ಣ ಸ್ಪ್ರೇ ಕೊಡ್ಸಿದ್ಮೇಲೆ?
ಈ ಹರಳು ಚೆನ್ನಾಗಟ್ಟೈತೆ, ಒಂಬಳೆ ಅಷ್ಟು ಒಣಗಿಲ್ಲ.
ಹಾಂ, ಒಣಗಿಲ್ಲ ಅಂದರೆ ಸ್ಪ್ರೇ ಕೊಟ್ಮೇಲೆ.
ಕೊಟ್ಟ ಮೇಲೆ ಚೆನ್ನಾಗೆ ಒಳ್ಳೆ ಇಂಪ್ರೂವ್ ಆಯ್ತು.
ಹಾಂ, ಈಗ ಬೇರೆಯವರೆಲ್ಲ ಈಗ ಸುತ್ತಮುತ್ತ ನೋಡೇ ನೋಡ್ತಾರಣ್ಣ ತೋಟಗಳು ರೈತರು, ಅವರು ಏನು ಹೇಳ್ತಾರಣ್ಣ ನಿಮ್ಮ ತೋಟ ನೋಡಿ?
ನೋಡ್ತಾರೆ ಅವರು, ಏನಾನ ಮಾಡ್ತದಿಲ್ಲ, ಏನಿದು ಏನಿದು ಅಂತ ಕೇಳ್ತಾರೆ.
ಹಾಂ,
ನಾವು ಹಿಂಗೆ ಈಗ ಇದನ್ನು ರಾಸಾಯನಿಕ ಬಿಟ್ಟು ಗೋಲ್ಡನ್ ಸಾಯಿಲ್ ಅದನ್ನು ಬಳಸ್ತಾ ಇದೀವಿ.
ಗೋಲ್ಡನ್ ಸಾಯಿಲ್. ಹಾಂ,
ರಾಸಾಯನಿಕ ಬಿಟ್ಟಿದ್ವಿ, ಕಳೆನಾಶಕ ಹೊಡಿತಿಲ್ಲ, ಬ್ಯಾಷ ಹೊಡ್ಸೋದನ್ನು ಬಿಟ್ಟಿನಿ ಈಗ.
ಅದೇ ಅದೇ ಬಿಟ್ಟಿದ್ದೀರಾ ಅಂದ್ರೆ ಜೀರೋ ಕಲ್ಟಿವೇಶನ್ ಮಾಡ್ತಾ ಇದೀರಿ.
ಹ್ಞೂ, ಜೀರೋ ಕಲ್ಟಿವೇಷನ್ ಮಾಡ್ತಾಯಿದ್ದೀನಿ.
ಹಾಂ ಅಣ್ಣ. ಅಲ್ಲ ಈಗ ಬೇರೆಯವರೆಲ್ಲ ಹಂಗಾರೆ ಕೇಳ್ತಾರೆ ನಿಮ್ಮ ತೋಟ ಅಂದ್ರೆ ಇವ ಈ ಬೇರೆಯವ್ರ ತೋಟಕ್ಕೆ ಹೋಲ್ಸಿದ್ರೆ ನಿಮ್ಮ ತೋಟ ಇವತ್ತು ಪರವಾಗಿಲ್ಲ ಅಂದ್ರೆ.
ಹ್ಞೂ, ಕೇಳ್ತಾರೆ. ಉತ್ತಮ, ಪರವಾಗಿಲ್ಲ, ಎಲ್ಲ ಸುತ್ತಮುತ್ತದವ್ರು ನಿಂದೇ ಚೆನ್ನಾಗಿರೋದು ಈ ವರ್ಷ ಅಂತ ಹೇಳ್ತಾ ಇದಾರೆ.
ಹಾಂ ಅಣ್ಣ. ಅಣ್ಣ ನಿಮಗೆ ಈಗ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಗೋಲ್ಡನ್ ಸಾಯಿಲು?
ಆಗಿತ್ತು ನನಗೆ.
ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಇದ್ರ ಮೂಲಕ?
ರೈತರಿಗೆ ಒಳ್ಳೇದಾಕತ್ತೆ ಹಾಕ್ರಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ಅಣ್ಣ ಈಗ ರಾಸಾಯನಿಕ ಗೊಬ್ಬರಕ್ಕೂ ಮತ್ತೆ ಈ ಗೊಬ್ಬರ ಉಪಯೋಗಿಸ್ತೀರಲ್ಲ, ಇದ್ರ ನಡುವೆ ಈಗ ಈಗ ಖರ್ಚು ಮಾಡ್ತೀವಲ್ಲ ದುಡ್ಡು, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಆಯ್ತಾ ಅಣ್ಣ?
ವ್ಯತ್ಯಾಸ ಐತೆ.
ಅಂದ್ರೆ ಈಗ ನಾವು ರಾಸಾಯನಿಕ ಜಾಸ್ತಿ ಕೊಡ್ತಿದ್ವು ಅಥವಾ ಇದಕ್ಕೆ ಇದಕ್ಕೆ ಜಾಸ್ತಿ ಕಡಿಮೆ ಕೊಡ್ತಾ ಇದ್ದೀವಿ ಅಂದ್ರೆ
ಅದಕ್ಕೆ ಅದಕ್ಕೆ ಜಾಸ್ತಿ, ಇದಕ್ಕೆ ಕಡಿಮೆ ಆಗ್ತೈತೆ. ಆಮೇಲೆ ನೆಲ ಸ್ಮೂತ್ ಬರುತ್ತೆ, ಗಿಡ ಚೆನ್ನಾಗಿರ್ತವೆ.
ಗಿಡ ಹೆಲ್ದಿಯಾಗಿರ್ತವೆ, ಯಾವುದೇ ರೀತಿ ರೋಗ ಬಾಧೆನೂ ಎಲ್ಲರೂ ಇಲ್ಲ ಅಣ್ಣ, ರೋಗ ಇಲ್ಲ.
ಹ್ಞೂ, ರೋಗ ರೋಗ ಇಲ್ಲ.
ಅಂದ್ರೆ ಇವತ್ತು ಈ ವರ್ಷ ಟೆಂಪ್ರೇಚರು ಹೆಚ್ಚು ಕಮ್ಮಿ ನಲವತ್ತೆರಡು ಡಿಗ್ರಿಗೆ ಹೋಯ್ತು ಅಣ್ಣ.
ನಲವತ್ತು ಹ್ಞೂ ಇತ್ತು ಇತ್ತು.
ಹೋಗಿ ಅಣ್ಣ ಬೇರೆ ತೋಟದಾಗೆಲ್ಲ ಏನು ಪ್ರಾಬ್ಲಮ್ ಐತಣ್ಣ?
ಬೇರೆ ತೋಟದಾಗೆಲ್ಲ ಜಾಸ್ತಿ ಒಂಬಾಳೆ ಒಣಗಿದಾವೆ, ಅರಳು ಉದ್ರೋದು ಹಿಂಗೆಲ್ಲ ಐತಿ.
ಹಾಂ ಅಣ್ಣ, ಹ್ಞೂ ಅಣ್ಣ, ಅರಳುರಿದ್ರೆ ಒಂಬಾಳೆ ಉರಿದ್ರೆ ಆಯ್ತು.
ಆಮೇಲೆ ಗರೆ ಎಲ್ಲ ಒಣಗಿದಾವೆ, ಗರೆ ಎಲ್ಲ ಒಣಗಿ ಒಂಥರ ಸುಟ್ಟಂಗೆ ಆಗ್ಬಿಟ್ಟಿದಾವೆ.
ಓಕೆ ಓಕೆ. ಆದರೆ ನಿಮ್ಮ ತೋಟದಲ್ಲಿ ಇದು ಯಾವುದೇ ರೀತಿ ಡಿಸೀಸ್ ಇಲ್ಲ, ಹಂಗಾಗಿ ನಿಮ್ಮ ತೋಟ ತುಂಬ ಚೆನ್ನಾಗಿದೆ.
ಇಲ್ಲ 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 ಇಲ್ಲ. ಹ್ಞೂ
ಅಂದರೆ ಬೇರೆಯವ್ರಿಗೆಲ್ಲ ಈಗ ಯಾರ್ಯಾರು ಕೇಳಿದ್ರಾ ಈ ಥರ ತರಿಸು ನಾವು ಹಾಕ್ತೀವಿ ಅಂತ ಏನಾದರೂ ಹೇಳಿದ್ರಾ, ಕೇಳಿದ್ರಾ ಅಣ್ಣ ಗೋಲ್ಡನ್ ಸಾಯಿಲ್ ಬಗ್ಗೆ?
ಕೇಳ್ತಾ ಇದಾರೆ, ಹೇಳಿದ್ನಿ ನಾನು, ಹಾಕ್ರಿ ಚೆನ್ನಾಗಿ ಆಗ್ತೈತಿ ಅಂತ.
ಓಕೆ ಅಣ್ಣ, ಓಕೆ
ಮುಂದೆ ನೋಡೋಣ ಅಂತ ಹೇಳಿದಾರೆ ಅವರು.
ಓಕೆ ಅಣ್ಣ. ಈಗ ಎಲ್ಲ ರೈತರಿಗೂ ನೀವು ತುಂಬ ಹೃದಯದಿಂದ ಹಂಡ್ರೆಡ್ ಪರ್ಸೆಂಟ್ ಇದನ್ನೆಲ್ಲರಿಗೂ ಉಪಯೋಗಿಸ್ಬೋದು ಅಂತ ಹೇಳ್ತಾ ಇದ್ದೀರಾ?
ಹೇಳ್ತಾ ಇದೀವಿ ಹೇಳ್ತಾ ಇದೀವಿ.
ಓಕೆ ಅಣ್ಣ, ಓಕೆ. ಮತ್ತೆ ಈ ಗರಿಗಳು ಉದ್ದ ನೋಡ್ಬೋದು ಅಣ್ಣ.
ಹ್ಞೂ
ಮುಂಚೆ ಎಲ್ಲ ಈ ಥರ ಕೂಡಿದಿಲ್ಲ ನೀವು, ನಾನು ಫಸ್ಟಿಗೆ ಬಂದಾಗ ಅಂದ್ರೆ ಒಂದು ಗರೆ ಇನ್ನೊಂದು ಗರೆ ತಾಕಿದ್ದಿಲ್ಲ ಅಣ್ಣ.
ಕೂಡಿದ್ದಿಲ್ಲ. ಹ್ಞೂ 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 ಈಗ ಒಂದಕ್ಕೊಂದು ಕೂಡ್ಕೊಂಡವು ಗರಿ, ನೆರಳು ಬೀಳ್ತೈತೆ.
ಈಗ ಹೆಂಗೈತೆ ಗರಿ ಎಲ್ಲ ಕೂಡ್ಕೊಂಡು ಅಂದ್ರೆ ನೆರಳು ಬೀಳ್ತೈತೆ ಇಲ್ಲಿ. ಹೌದು ಅಣ್ಣ, ಬರ್ರಿ ಇಲ್ಲಿ ಮುಂದೆ ಹೋಗೋಣ. ಮುಂಚೆ ಎಲ್ಲ ಗರಿ ಉದ್ದ ಈ ತರ ಬರ್ತಾ ಇತ್ತ ಅಣ್ಣ?
ಇಲ್ಲ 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 ಬರ್ತದಿಲ್ಲ.
ಗರಿ ಉದ್ದ
ಅದು
ಉದ್ದ ಇರ್ಬೋದು ಅಣ್ಣ. ಇದು ಇದು ಎಷ್ಟು ಅಡಿ ದಾಯ ಅಣ್ಣ?
ಇದು ಎಂಟು ಎಂಟು.
ಎಂಟು ಎಂಟು ಅಣ್ಣ.
ಹ್ಞೂ
ಎಷ್ಟು ಅಡಿ ಇರ್ಬೋದು ಇದು?
ಒಂದು ಒಂಬತ್ತು ಅಡಿ ಐತಿ, ಒಂಬತ್ತು ಅಡಿ.
ಒಂಬತ್ತು ಅಡಿ ಐತೆ ಅಲ್ವಾ? ಇದರಿಂದಲೇ ಗೊತ್ತಾಗಲ್ಲ ಅಣ್ಣ ನಮಗೆ ಬರ್ತದಿಲ್ಲ.
ಇಷ್ಟುದ್ದ ಬರ್ತದಲ್ಲ ಮುಂಚೆ ಗರೆ ನಮ್ಮವು
ಈ ಗೋಲ್ಡನ್ ಸಾಯಿಲ್ ಹಾಕಿದ್ಮೇಲೆ ಈ ರೀತಿ ನಿಮಗೆ ಬರ್ತೈತೆ,
ಉದ್ದ. ಹ್ಞೂ ಇದು ಉದ್ದ ಬಂತು ಅಂದ್ರೆ ಒಂಬಳೆ ಚೆನ್ನಾಗಿ ಬಂದತ್ತೆ ಅಂತ ನಮಗೆ.
ಒಂಬಳೆ ಚೆನ್ನಾಗ್ ಬರುತ್ತೆ ಅಂತ. ಅಂದ್ರೆ ಹೊಟ್ಟೆನೂ ಅದೇ ತರ ಕಟ್ಟು ಚೆನ್ನಾಗ್ ಬರುತ್ತೆ ಅಂತ.
ಹ್ಞೂ ಹ್ಞೂ
ಟೋಟಲ್ ಆಗೋಣ ಇಲ್ಲಿವರೆಗೂ ನೀವು ಗೋಲ್ಡನ್ ಸಾಯಿಲ್ ಬಗ್ಗೆ ಒಂದು ಒಳ್ಳೆಯ ಒಂದು ಒಪಿನಿಯನ್ ಕೊಟ್ಟಿದ್ದೀರಾ. ಮತ್ತೆ ಈಗ ಬೇರೆ ರೈತರಿಗೂ ಸಹ ನೀವು ಗೋಲ್ಡನ್ ಸಾಯಿಲ್ನ ಕಂಪನಿಗೆ ಫೋನ್ ಮಾಡಿಬಿಟ್ಟು ನೀವು ಯೂಟ್ಯೂಬಲ್ಲಿ ಇದನ್ನು ವೀಕ್ಷಣೆ ಮಾಡಿ ಸಾವಿರಾರು ಜನ ಇದರಿಂದ ಅನುಕೂಲ ಪಡಿತಾ ಇದ್ದಾರೆ.
ಹ್ಞೂ
ಅಂದ್ರೆ ಎಷ್ಟೋ ಕಂಪ್ನಿಗಳ ನಡುವೆ ನಮ್ಮ ಗೋಲ್ಡನ್ ಸಾಯಿಲ್ ಒಂದು ಹೊಸ ಒಂದು ಹೆಜ್ಜೆನ ಇಡ್ತೈತೆ. ಹಂಗಾಗಿ ರೈತರು ಇವತ್ತು ಇವರೇ ಸಹ, ನಾನು ತೋಟಕ್ಕೆ ಬರ್ಲದ್ರು ಸಹ ಇವರೇ ಕರೆದು ನನ್ನ ಹತ್ರ ಇವತ್ತು ಪ್ರಾಡಕ್ಟ್ನ ತಗೊಂಡ್ರು ಚೆನ್ನಾಗಿರೋದ್ರಿಂದ. ಯಾವ್ದಾ ಅಲ್ವಾ ಅಣ್ಣ?
ಎಲ್ಲ ವರ್ಷ ಆತಲ್ಲ ನಾನು ಉಪಯೋಗ್ಸಕತ್ತೆ, ಅದಕ್ಕೆ ನಾನು ಮೇಲೆ ಮೇಲೆ ಫೋನ್ ಮಾಡ್ತಿದ್ದು ನಿನಗೆ.
ಓಕೆ, ಮೇಲೆ ಮೇಲೆ ಫೋನ್ ಮಾಡಿ ನನಗೆ ಸರಿಯಾದ ಟೈಮಿಗೆ ತಂದು ಕೊಡ್ರಿ ಅಂತೇಳಿ ಅವರೇ ನಮಗೆ ಬೈತಾ ಇದ್ದಾರೆ. ಅಂದ್ರೆ ಚ ಪ್ರಾಡಕ್ಟ್ ಚೆನ್ನಾಗಿರೋದ್ರಿಂದ ಎಲ್ಲರೂ ಸಹ ಇವತ್ತು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅಣ್ಣ, ಇಲ್ಲಿವರೆಗೂ ನಮಗೆ ಟೈಮ್ ಕೊಟ್ಟದ್ದು ಮತ್ತೆ ನಿಮ್ಮ ವೇಳೆಯನ್ನು ನಮಗೆ ಒಂದು ಸದುಪಯೋಗ ಮಾಡ್ಕೊಳೋದಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ಇಂದ ಈ ವಿಡಿಯೋ ಮಾಡ್ತಾ ಇದೀವಿ. ಇವತ್ತು ನಾವು ಮಲ್ಲಾಡಿಹಳ್ಳಿ ಹತ್ರ ಇರುವಂತಹ ಕೆಂಗುಂಟೆ ಅನ್ನೋ ಗ್ರಾಮದಲ್ಲಿ ಇಲ್ಲಿದ್ದೀವಿ. ಈ ತೋಟ ನೋಡ್ಬೋದು, ತುಂಬ ಚೆನ್ನಾಗಿ ಈ ವರ್ಷ ಟೆಂಪ್ರೇಚರ್ಗೂ ಹೆಚ್ಚಾಗಿರೋದ್ರಿಂದ ಎಷ್ಟೋ ತೋಟಗಳಲ್ಲಿ ಅಳ್ ಡ್ರಾಪಿಂಗ್ ಆಗೋದು ಇಂಥವೆಲ್ಲ ಆಗಿದೆ. ಅಂಥದ್ರಲ್ಲಿ ಇವರು ಗೋಲ್ಡನ್ ಸಾಯಿಲ್ನ ಈಗ ಒಂದು ಮೂರು ಟೈಮ್ ಇದಕ್ಕೆ ಹಾಕಿದ್ದಾರೆ. ಅದರಿಂದ ತುಂಬ ಚೆನ್ನಾಗಿ ಅಳ್ಗಟ್ಟಿದೆ, ಅಳ್ ಡ್ರಾಪಿಂಗ್ ಇಲ್ಲ.
ತುಂಬ ಚೆನ್ನಾಗಿರೋದ್ರಿಂದ ಆ ರೈತರನ್ನ ಅವ್ರ ಬಾಯಿಂದಲೇ ಇವತ್ತು ನಾವು ಕೇಳೋಣ ಇದ್ರ ಬಗ್ಗೆ, ಗೋಲ್ಡನ್ ಸಾಯಿಲ್ ಬಗ್ಗೆ ರಿಸಲ್ಟ್ ಹೇಗಿದೆ ಅಂತ. ಸರ್ ನಮಸ್ತೆ.
ಹ್ಞೂ ಮೂರ್ತಿ ಅಂತ.
ಸರ್ ತಮ್ಮ ಹೆಸರು? ಸರ್ ನಿಮ್ಮದು ಯಾವ ಊರು ಸರ್?
ಕೆಂಗುಂಟೆ,
ಕೆಂಗುಂಟೆ. ಇದು ತಾಲೂಕು ಯಾವ್ದು ಬರುತ್ತೆ ಸರ್?
ಹೊಳಲ್ಕೆರೆ,
ಹೊಳಲ್ಕೆರೆ ತಾಲೂಕು. ಸರ್ ನಿಮಗೆ ಹತ್ರ ಅಂದರೆ ಇಲ್ಲಿ ಮಲಾಡಿಹಳ್ಳಿ ಅಂದರೆ ನೀವು ಯಾರಾದರೂ ರೈತರು ಬರೋದ್ರೆ ನಿಮ್ಮ ಸಂಪರ್ಕಿಸ್ಬೇಕು ಅಂದರೆ ಇಲ್ಲ ಮಲಾಡಿಹಳ್ಳಿಗೆ ಬಂದರೆ ಹತ್ರ ಆಗುತ್ತೆ ಕೆಂಗುಂಟೆ.
ಮಲಾಡಿಹಳ್ಳಿ. ಹ್ಞೂ
ಸರ್ ನೀವು ಟೋಟಲ್ ಎಷ್ಟು ಗಿಡ ಬರುತ್ತೆ ಸರ್ ಇದು?
ಐನೂರ ಅರವತ್ತು ಬರುತ್ತೆ.
ಐನೂರ ಅರವತ್ತು. ಸರ್ ಐನೂರ ಅರವತ್ತು ಗಿಡಕ್ಕೆ ಫಸ್ಟ್ಗೆ ನಿಮಗೆ ಇನ್ನು ಮುಂಚೆಯಿಂದ ಮಾಡ್ತಾಯಿದ್ದೀರಾ, ಹೆಚ್ಚು ಕಮ್ಮಿ ಇದು ಇಲ್ಲಿಗೆ ಎಷ್ಟನೇ ವರ್ಷದ ತೋಟ ಸರ್? ಹತ್ತನೇ ವರ್ಷದ ತೋಟಣ.
ಹ್ಞೂ
ಈ ಹತ್ತನೇ ವರ್ಷದ ತೋಟದಲ್ಲಿ ನೀವು ಮುಂಚೆಯಿಂದ ಈಗ ಒಂದು ಈ ವರ್ಷದ ಒಂದು ವರ್ಷದ ಇಂಚೆಯಿಂದ ಏನೇನು ಬಳಸ್ತಿದ್ರಿ ಅಣ್ಣ ಇದಕ್ಕೆ?
ನಾವು ಸೀಮೆ ಗೊಬ್ಬರ ಅದನ್ನೇ ಜಾಸ್ತಿ.
ಹಾಂ, ಅದನ್ನೇ ಜಾಸ್ತಿ ಬಳಸ್ತಾ ಇದ್ರಿ.
ಹ್ಞೂ
ಅಂದರೆ ನೀವು ಈ ಗಿಡ ಇಟ್ಟಗಳಿಂದಲೂ ಅದನ್ನೇ ದನಿ ಗೊಬ್ಬರನು ಜೊತೆಗೆ ಹಾಕ್ತಿ ಹಾಕ್ತಿದ್ರಿ ಅಣ್ಣ.
ಅದನ್ನೇ ಹಾಕ್ತಿದ್ದು, ದನಿ ಗೊಬ್ಬರನೂ ಹಾಕ್ತಿದ್ವಿ.
ಅಷ್ಟು ವರ್ಷದಲ್ಲಿ ನೀವು ಇಳುವರಿ ಅನ್ನೋದು ಎಷ್ಟೆಷ್ಟು ಪಡಿತಿದ್ರಿ ಮತ್ತೆ ಇಲ್ಲೇವರೆಗೂ ಮತ್ತೇನು ಚೇಂಜಸ್ಸು ಕಾಣ್ತಾ ಇದೀರಾ ಅಂತ ಈಗ?
ಈ ವರ್ಷ ಒಂದು ಸ್ವಲ್ಪ ಉತ್ತಮ ಹೋದ ವರ್ಷಕ್ಕಿಂತ.
ಅಂದರೆ ಹೋದನೇ ವರ್ಷ ಅಣ್ಣ ಎಷ್ಟಾಗಿತ್ತು ಇದರಲ್ಲೆಲ್ಲ? ನೀವು ರಾಸಾಯನಿಕನೇ ಬಳಸ್ತಿದ್ರಿ? ಹಾಂ,
ರಾಸಾಯನಿಕ ಬಳಸ್ತಿದ್ವಿ. ಒಂದು ಹಸೆಕಾಯಿ ಒಂದು ನಲವತ್ತೆರಡು ಕ್ವಿಂಟಲ್ ಆಯಿತು
ನಲವತ್ತೆರಡು ಕ್ವಿಂಟಲ್ ಟೋಟಲ್ ಇವು ಐನೂರೈವತ್ತು ಗಿಡಕ್ಕೆ ಆಗಿತ್ತಣ್ಣ ನಲವತ್ತು.
ಆಯಿತು. ಅದ್ರಾಗ ಒಂದು ನೂರ ಇಪ್ಪತ್ತು ಬಿಟ್ಟಿದ್ದಿಲ್ಲ.
Okay okay. ಆಮೇಲೆ ಅಣ್ಣ ನಿಮಗೆ <clears throat> ಈ ಗೋಲ್ಡನ್ ಸಾಯಿಲ್ ಇವತ್ತು ಬಳಸಿದ್ದೀರಾ ನಮ್ಮ ಕಂಪ್ನಿದು, ಅದ್ರ ಬಗ್ಗೆ ನಿಮಗೆ ಏನು ಮನವರಿಕೆ ಮಾಡಿಕೊಟ್ಟಾರು, ಹಾಕ್ಬೇಕು ಅಂತ ನಿಮಗೆ ಹೇಗೆ ಇದು ಕಾಂಟ್ಯಾಕ್ಟ್ ನಂಬರ್ ಸಿಗ್ತಾಣ?
ಹ್ಞೂ ನಮಗೆ ಇಲ್ಲಿ ನಮ್ಮೂರಾಗ ಇನ್ನೊಬ್ರು ಹಾಕಿದ್ರು, ನಮ್ಮ ಮಾವರು.
ಹಾಂ
ಅವ್ರನ್ನ ಕೇಳಿದೆ ಹೋದ ವರ್ಷ, ಅವರು ಹಿಂಗೆ ಅಂತ ಹೇಳಿದರು.
ಹಾಂ
ಅದಕ್ಕೆ ನನಗೆ ಒಂದು ಸ್ವಲ್ಪ ಅವ್ರ ಫೋನ್ ನಂಬರ್ ಕೊಡಪ್ಪ, ನಾನು ಹಾಕ್ತೀನಿ ಅಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ತಗಳಿಂದ ನಿಮಗೆ ಹಿಡ್ಕೊಂಡು ಇದು ಮಾಡ್ಕೊಂಡ್ವಿ ನಾವು.
ಹಾಂ ಹಾಂ ಗೋಲ್ಡನ್ ಸಾಯಿಲಲ್ಲಿ ಫಸ್ಟ್ಗೆ ನನಗೆ ಫೋನ್ ಮಾಡಿದ್ರಿ ಹಿಂಗೆ ಬೇಕು ಅಂದಾಗ, ಫಸ್ಟು ನಿಮಗೆ ನಾನು ಗೋಲ್ಡನ್ ಸಾಯಿಲು ಯಾವ್ಯಾವ ಇದನ್ನು ಮಾಡಿದ್ರಿ ಮತ್ತು ಏನೇನು ನೀವು ಬಳಸಿದ್ರಣ್ಣ ಇದಕ್ಕೆ?
ಪವರು, ಗ್ರೀನ್ ಗೋಲ್ಡು ಫಸ್ಟ್ ಹಾಕಿದ್ವಿ ಹಾಕಿದ್ವಿ ಅದನ್ನು ಹಾಕಿ ಹತ್ತು ದಿನ ಬಿಟ್ಟು ಮತ್ತೆ ಜಿ ರಕ್ಷಕ ಪೌಡ್ರ್ ಹಾಕಿದ್ವಿ.
ಹಾಂ, ಅದನ್ನು ಫಸ್ಟು ಡ್ರಂಚಿಂಗ್ ಮಾಡಿದ್ರಿ ನೀವು. ಅದಾದಮೇಲೆ ಹಾಂ ಜಿ ರಕ್ಷಕು, ಇನ್ನೊಂದು ಪೌಡ್ರ್ ಅಸ್ತ್ರ, ಅದನ್ನು ಹಾಕಿದಾದ್ಮೇಲೆ ನಿಮಗಣ ಈ ತೋಟದಲ್ಲಿ ಏನು ಬದಲಾವಣೆ ಕಂಡು ಬಂತು?
ಆ ಗಿಡ ಹಚ್ಚಗಾದವು, ಆಮೇಲೆ ಗರಿ ಉದ್ದ ಬಂದವು,
ಹಾಂ, ಅಂದರೆ ಊಚ ಬಂದರೆ ಮುಂಚೆ ಎಲ್ಲ ಭಾಳ ಮೊಟಕ ಇದೆ ಅಣ್ಣ.
ಒಂಬಳೆ ಚೆನ್ನಾಗಿ ಬರೋದು,
ಆಮೇಲೆ
ಎಲ್ಲ ಚೆನ್ನಾಗಾಯ್ತು. ಆವಾಗ ನೋಡಿ ನನಗೆ ಭಾಳ ಇದಾಯಿತು.
ಖುಷಿ ಆಯ್ತು,
ಎಲ್ಲ ಸ್ಮೂತ್ ಬರುತ್ತೆ, ಗಿಡ ಚೆನ್ನಾಗಿರ್ತವೆ.
ಗಿಡ ಹೆಲ್ದಿಯಾಗಿರ್ತವೆ, ಯಾವುದೇ ರೀತಿ ರೋಗ ಬಾಧೆನೂ ಎಲ್ಲರೂ ಇಲ್ಲ ಅಣ್ಣ, ರೋಗ ಇಲ್ಲ.
ಹ್ಞೂ ರೋಗ ರೋಗ ಇಲ್ಲ.
ಅಂದರೆ ಇವತ್ತು ಈ ವರ್ಷ ಟೆಂಪ್ರೇಚರು ಹೆಚ್ಚು ಕಮ್ಮಿ ನಲವತ್ತೆರಡು ಡಿಗ್ರಿ ಹೋಯ್ತು ಅಣ್ಣ.
ನಲವತ್ತು ಹ್ಞೂ ಇತ್ತು ಇತ್ತು.
ಹೋಗಿ ಅಣ್ಣ ಬೇರೆ ತೋಟದಾಗೆಲ್ಲ ಏನು ಪ್ರಾಬ್ಲಮ್ ಐತಣ್ಣ?
ಬೇರೆ ತೋಟದಾಗೆಲ್ಲ ಜಾಸ್ತಿ ಒಂಬಳೆ ಒಣಗಿದಾವೆ, ಅರಳು ಉದುರೋದು ಹಿಂಗೆಲ್ಲ ಐತಿ.
ಹಾಂ ಅಣ್ಣ, ಹ್ಞೂ ಅಣ್ಣ, ಅರಳುರ್ದಾರ ಒಂಬಾಳೆ ಉರ್ದಾರ ಆಯ್ತಣ್ಣ.
ಆಮೇಲೆ ಗರೆ ಎಲ್ಲ ಒಣಗಿದಾವೆ, ಗರೆ ಎಲ್ಲ ಒಣಗಿ ಒಂಥರ ಸುಟ್ಟಂಗೆ ಆಗ್ಬಿಟ್ಟಿದಾವೆ.
ಓಕೆ ಓಕೆ. ಆದರೆ ನಿಮ್ಮ ತೋಟದಲ್ಲಿ ಇದು ಯಾವುದೇ ರೀತಿ ಡಿಸೀಸ್ ಇಲ್ಲ, ಹಂಗಾಗಿ ನಿಮ್ಮ ತೋಟ ತುಂಬ ಚೆನ್ನಾಗಿದೆ.
ಇಲ್ಲ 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 ಇಲ್ಲ. ಹ್ಞೂ
ಅಂದರೆ ಬೇರೆಯವ್ರಿಗೆಲ್ಲ ಈಗ ಯಾರ್ಯಾರು ಕೇಳಿದ್ರಾ ಈ ಥರ ತರಿಸು, ನಾವು ಹಾಕ್ತೀವಿ ಅಂತ ಏನಾದರೂ ಹೇಳಿದ್ರ ಕೇಳಿದ್ರ ಅಣ್ಣ ಗೋಲ್ಡನ್ ಸಾಯಿಲ್ ಬಗ್ಗೆ?
ಕೇಳ್ತಾ ಇದಾರೆ, ಹೇಳಿದ್ನಿ ನಾನು, ಹಾಕ್ರಿ ಚೆನ್ನಾಗಿ ಆಗ್ತೈತಿ ಅಂತ.
ಓಕೆ ಅಣ್ಣ, ಓಕೆ.
ಮುಂದೆ ನೋಡೋಣ ಅಂತ ಹೇಳಿದಾರೆ ಅವರು.
ಓಕೆ ಅಣ್ಣ, ಈಗ ಎಲ್ಲ ರೈತರಿಗೂ ನೀವು ತುಂಬ ಹೃದಯದಿಂದ ಹಂಡ್ರೆಡ್ ಪರ್ಸೆಂಟ್ ಇದನ್ನೆಲ್ಲರಿಗೂ ಉಪಯೋಗಿಸ್ಬೋದು ಅಂತ ಹೇಳ್ತಾ ಇದ್ದೀರಾ?
ಹೇಳ್ತಾ ಇದೀವಿ ಹೇಳ್ತಾ ಇದೀವಿ.
ಓಕೆ ಅಣ್ಣ, ಓಕೆ. ಮತ್ತೆ ಈ ಗರಿಗಳು ಉದ್ದ ನೋಡ್ಬೋದು ಅಣ್ಣ.
ಹ್ಞೂ,
ಮುಂಚೆ ಎಲ್ಲ ಈ ತರ ಕೂಡಿದಿಲ್ಲ ನೀವು, ನಾನು ಫಸ್ಟ್ ಬಂದಾಗ ಅಂದ್ರೆ ಒಂದ್ ಗರೆ ಇನ್ನೊಂದ್ ಗರೆ ತಾಕಿದ್ದಿಲ್ಲ ಅಣ್ಣ.
ಕೂಡಿದ್ದಿಲ್ಲ. ಹ್ಞೂ ಹ್ಞೂ ಹ್ಞೂ.
ಈಗ ಹೆಂಗೈತೆ ಗರಿ ಎಲ್ಲ ಕೂಡ್ಕೊಂಡು ಅಂದ್ರೆ ನೆರಳು ಬೀಳ್ತೈತಿ ಇಲ್ಲಿ.
ಈಗ ಒಂದಕ್ಕೊಂದು ಕೂಡ್ಕೊಂಡವು ಗರಿ, ನೆರಳು ಬೀಳ್ತೈತೆ.
ಹೌದು ಅಣ್ಣ, ಬರ್ರಿ ಇಲ್ಲಿ ಮುಂದೆ ಹೋಗೋಣ. ಮುಂಚೆ ಎಲ್ಲ ಗರಿ ಉದ್ದ ಇಲ್ಲಿ ಈ ತರ ಬರ್ತಾ ಇತ್ತ ಅಣ್ಣ?
ಇಲ್ಲ ಇಲ್ಲ ಇಲ್ಲ, ಗರಿ ಉದ್ದ ಇಲ್ಲ, ಬರ್ತದಿಲ್ಲ. ಅದೇ
ಉದ್ದ ಇರ್ಬೋದು ಅಣ್ಣ. ಇದು ಇದು ಎಷ್ಟು ಅಡಿ ದಾಯ ಅಣ್ಣ?
ಇದು ಎಂಟು ಎಂಟು.
ಎಂಟು ಎಂಟು ಅಣ್ಣ.
ಹ್ಞೂ,
ಎಷ್ಟು ಅಡಿ ಇರ್ಬೋದು ಇದು?
ಒಂದು ಒಂಬತ್ತು ಅಡಿ ಐತೆ.
ಒಂಬತ್ತು ಅಡಿ ಐತೆ ಅಲ್ವಾ?
ಒಂಬತ್ತು ಅಡಿ.
ಇದರಿಂದಲೇ ಗೊತ್ತಾಗಲ್ಲ ಅಣ್ಣ ನಮಗೆ ಬರ್ತದಿಲ್ಲ.
ಇಷ್ಟುದ್ದ ಬರ್ತದಲ್ಲ ಮುಂಚೆ ಗರಿ ನಮ್ಮವು
ಈ ಗೋಲ್ಡನ್ ಸಾಯಿಲ್ ಹಾಕಿದ್ಮೇಲೆ ಈ ರೀತಿ ನಿಮಗೆ ಬರ್ತೈತೆ,
ಉದ್ದ. ಹ್ಞೂ, ಇದು ಉದ್ದ ಬಂತು ಅಂದ್ರೆ ಒಂಬಳೆ ಚೆನ್ನಾಗಿ ಬಂದತ್ತೆ ಅಂತ ನಮಗೆ.
ಒಂಬಳೆ ಚೆನ್ನಾಗ್ ಬರುತ್ತೆ ಅಂತ. ಅಂದ್ರೆ ಹೊಟ್ಟೆನೂ ಅದೇ ತರ ಕಟ್ಟು ಚೆನ್ನಾಗ್ ಬರುತ್ತೆ ಅಂತ.
ಹ್ಞೂ ಹ್ಞೂ
ಟೋಟಲ್ ಆಗಣ ಇಲ್ಲಿವರೆಗೂ ನೀವು ಗೋಲ್ಡನ್ ಸಾಯಿಲ್ ಬಗ್ಗೆ ಒಂದು ಒಳ್ಳೆಯ ಒಂದು ಒಪಿನಿಯನ್ ಕೊಟ್ಟಿದ್ದೀರಾ. ಮತ್ತೆ ಈಗ ಬೇರೆ ರೈತರಿಗೂ ಸಹ ನೀವು ಗೋಲ್ಡನ್ ಸಾಯಿಲ್ನ ಕಂಪನಿಗೆ ಫೋನ್ ಮಾಡಿಬಿಟ್ಟು ನೀವು ಯೂಟ್ಯೂಬಲ್ಲಿ ಇದನ್ನು ವೀಕ್ಷಣೆ ಮಾಡಿ ಸಾವಿರಾರು ಜನ ಇದರಿಂದ ಅನುಕೂಲ ಪಡಿತಾ ಇದ್ದಾರೆ.
ಹ್ಞೂ.
ಅಂದ್ರೆ ಎಷ್ಟೋ ಕಂಪ್ನಿಗಳ ನಡುವೆ ನಮ್ಮ ಗೋಲ್ಡನ್ ಸಾಯಿಲ್ ಒಂದು ಹೊಸ ಒಂದು ಹೆಜ್ಜೆನ ಇಡ್ತೈತೆ. ಹಂಗಾಗಿ ರೈತರು ಇವತ್ತು ಇವರೇ ಸಹ, ನಾನು ತೋಟಕ್ಕೆ ಬರ್ಲದ್ರು ಸಹ ಇವರೇ ಕರೆದು ನನ್ನ ಹತ್ರ ಇವತ್ತು ಪ್ರಾಡಕ್ಟ್ನ ತಗೊಂಡ್ರು ಚೆನ್ನಾಗಿರೋದ್ರಿಂದ. ಹೌದಾ ಅಲ್ವಾ ಅಣ್ಣ?
ಎಲ್ಲ ವರ್ಷ ಆತಲ್ಲ ನಾನು ಉಪಯೋಗ್ಸಕತ್ತೆ, ಅದಕ್ಕೆ ನಾನು ಮೇಲೆ ಮೇಲೆ ಫೋನ್ ಮಾಡ್ತದ್ ನಿನಗೆ.
ಓಕೆ, ಮೇಲೆ ಮೇಲೆ ಫೋನ್ ಮಾಡಿ ನನಗೆ ಸರಿಯಾದ ಟೈಮಿಗೆ ತಂದು ಕೊಡ್ರಿ ಅಂತೇಳಿ ಅವರೇ ನಮಗೆ ಬೈತಾ ಇದ್ದಾರೆ. ಅಂದ್ರೆ ಚ ಪ್ರಾಡಕ್ಟ್ ಚೆನ್ನಾಗಿರೋದ್ರಿಂದ ಎಲ್ಲರೂ ಸಹ ಇವತ್ತು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅಣ್ಣ, ಇಲ್ಲಿವರೆಗೂ ನಮಗೆ ಟೈಮ್ ಕೊಟ್ಟದ್ದು ಮತ್ತೆ ನಿಮ್ಮ ವೇಳೆಯನ್ನ ನಮಗೆ ಒಂದು ಸದುಪಯೋಗ ಮಾಡ್ಕೊಳೋದಕ್ಕೆ ತುಂಬಾ ಧನ್ಯವಾದ ಅಣ್ಣ.
ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. ಈ ತೋಟದ ಸಂಪೂರ್ಣ ವಿಡಿಯೋ ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ ಗೋಲ್ಡನ್ ಸಾಯಿಲ್. ಇದು ರೈತರ ಕಂಪನಿ.